ದೇಹ-ದೇಹೀ ಭೇದದ ಜ್ಞಾನವನ್ನು ಬಳಸಿಕೊಂಡು ವಿಷಾದಕ್ಕೆ ಒಳಗಾಗಬಾರದು, ಯುದ್ಧ ಮಾಡಬೇಕು ಎಂದು ತಿಳಿಸುವ ಕೃಷ್ಣನ ಹೇಳಿಕೆಗಳನ್ನು ನೋಡೋಣ. ಇಲ್ಲದೇ ಇರುವುದು ಅಸ್ತಿತ್ವಕ್ಕೆ ಬರಲು ಸಾಧ್ಯವಿಲ್ಲ, ಇರುವುದು ಇಲ್ಲದಂತೆ ಆಗಲೂ ಸಾಧ್ಯವಿಲ್ಲ. ಇದು ತತ್ತ್ವಜ್ಞಾನಿಗಳು ಕಂಡುಕೊಂಡ ಸತ್ಯ. ಎಲ್ಲವನ್ನೂ ವ್ಯಾಪಿಸಿರುವ ದೇಹಿ ವಿನಾಶಹೊಂದದೇ ಇರುವಂತಹದ್ದು ಎಂಬುದನ್ನು ಅರ್ಥಮಾಡಿಕೋ. ಇಂಥ ದೇಹಿಯನ್ನು ನಾಶ ಮಾಡಲು ಯಾರಿಗೂ ಸಾಧ್ಯವಿಲ್ಲ. ಈ ದೇಹಿಯ ದೇಹಗಳಿಗೆ ಅಂತ್ಯವಿದೆ, ಆದರೆ ದೇಹಿಗೆ ಅಂತ್ಯವಿಲ್ಲ ಮತ್ತು ಯಾವುದೇ ಅಳತೆಗೆ ಒಳಪಡುವುದಿಲ್ಲ. ಆದ್ದರಿಂದ ಯುದ್ಧ ಮಾಡು. ಯಾರು ಇವನನ್ನು ಸಾಯಿಸುವವನು ಎಂದು ಭಾವಿಸುತ್ತಾರೋ, ಯಾರು ಇವನನ್ನು ಸತ್ತ ಎಂದು ಭಾವಿಸುತ್ತಾರೋ ಅವರಾರಿಗೂ ತಿಳುವಳಿಕೆ ಇಲ್ಲ ಎಂದು ಅರ್ಥ. ಏಕೆಂದರೆ ಇವನು ಸಾಯಿಸುವುದೂ ಇಲ್ಲ, ಸಾಯುವುದೂ ಇಲ್ಲ. ಇವನು ಎಂದೂ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಹಿಂದೆ ಇದ್ದ, ಮುಂದೆ ಇರಲಿದ್ದಾನೆ ಎಂಬಂಥ ಭೂತ ಭವಿಷ್ಯತ್ ಕಾಲಗಳು ಇವನಿಗೆ ಅನ್ವಯಿಸುವುದಿಲ್ಲ. ಹುಟ್ಟಿಲ್ಲದ, ಯಾವಾಗಲೂ ಇರುವ, ಯಾವಾಗಿನಿಂದಲೂ ಇರುವ ಇವನು ಶರೀರ ನಾಶವಾಗುತ್ತಿರುವಾಗ ತಾನು ನಾಶವಾಗುವುದಿಲ್ಲ. ಇಂತಹ ಹುಟ್ಟು, ಸಾವು ಹಾಗೂ ಬದಲಾವಣೆಗಳು ಇಲ್ಲದ ಆ ಪುರುಷ ಯಾರನ್ನು ಸಾಯಿಸುತ್ತಾನೆ, ಯಾರನ್ನು ಸಾಯಿಸುವಂತೆ ಮಾಡುತ್ತಾನೆ?